ಬಡ ಕುಟುಂಬದ ಕಷ್ಟಕ್ಕೆ ಮಿಡಿದ ಗ್ರಾಮ ಪಂಚಾಯತ್ ಸದಸ್ಯನ ಹೃದಯ, ಮಕ್ಕಳ ಓದಿಗೆ 10,000 ಸಹಾಯಹಸ್ತ ಲತೀಫ್ ಕಲಬುರಗಿ. ಕಲಬುರಗಿ ಜಿಲ್ಲೆಯ ಸಿದನೂರು ಗ್ರಾಮದ ಬಡ ಕುಟುಂಬದ ನಿರ್ವಹಣೆಗೆ ಗ್ರಾಮ ಪಂಚಾಯತ್ ಸದಸ್ಯ ಲತೀಫ್ ಕಲಬುರಗಿ ಅವರು ವೈಯಕ್ತಿಕವಾಗಿ 10,000 ರೂಪಾಯಿ ಸಹಾಯಧನ ನೀಡಿದ್ದಾರೆ. ಇಂದು ಗ್ರಾಮದ ಬುದ್ಧವ್ವ ಮಾಂಗ ಹಾಗೂ ಅವರ ಮನೆಗೆ ತೆರಳಿ ತಮ್ಮ ಇಬ್ಬರು ಮೊಮ್ಮಕ್ಕಳ ಓದಿಗೆ ಮತ್ತು ಅವರ ಜೀವನೋಪಾಯಕ್ಕಾಗಿ ಸಹಾಯಧನ ನೀಡಿರುವುದು ಮಾನವೀಯ ಮೌಲ್ಯಗಳಿಗೆ ಪ್ರೇರಣೆಯನ್ನ ನೀಡಿದ್ದಾರೆ. ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಲತೀಫ್ ಕಲಬುರಗಿ ಅವರು, ದಲಿತ ಸಮುದಾಯದ ಭೀಮಾಶಂಕರ್ ಮಾಂಗ್ ಅವರ ಪತ್ನಿ ನಿರ್ಮಲಾ ಮಾಂಗ್ ಅನಾರೋಗ್ಯದಿಂದ ಮೃತಪಟ್ಟಿದ್ದು, ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. ವಾಸಿಸಲು ಮನೆ ಇಲ್ಲ, ಜೀವನ ನಡೆಸಲು ಬಹಳಷ್ಟು ಕಷ್ಟವಿದೆ. ಏನೂ ಅರಿಯದ ಇಬ್ಬರು ಮಕ್ಕಳಿದ್ದು ಅಜ್ಜಿಯ ಮಡಿಲಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಇದನ್ನು ನನ್ನ ಗ್ರಾಮದಲ್ಲಿ ಕಣ್ಣಾರೆ ಕಂಡ ನನಗೆ ಏನಾದರೂ ನನ್ನ ಕೈಯಿಂದ ಸಹಾಯ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಸಹಾಯವನ್ನು ಮಾಡಿದ್ದೇನೆ. ಮುಂಬರುವ ದಿನಗಳಲ್ಲಿ ಸರ್ಕಾರದಿಂದ ಸಹಾಯ ಮಾಡುವ ನಿಟ್ಟಿನಲ್ಲಿ ಶಾಸಕರ ಮತ್ತು ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತೇನೆ ಅಂತ ಹೇಳಿದರು. ಯಾವುದೇ ಗ್ರಾಮಗಳಲ್ಲಿ ಒಂದು ಕುಟುಂಬ ಬಡತನದಲ್ಲಿದ್ದರೆ ತಮ್ಮ ಕೈಲಾದ ಸಹಾಯ ಮಾಡುವ ನಿಟ್ಟಿನಲ್ಲಿ ಜನರು ಮುಂದೆ ಬರಬೇಕು. ಸತ್ತಾಗ ಕಣ್ಣೀರು ಹಾಕೋದ್ಕಿಂತ ಜೀವಂತ ಇರುವಾಗ ಸಹಾಯ ಮಾಡಬೇಕು ಅಂತ ಹೇಳಿದರು. ನಂತರ ಮಾತನಾಡಿದ ಕರವೇ ತಾಲೂಕು ಅಧ್ಯಕ್ಷ ಗುರುದೇವ್ ಪೂಜಾರಿ ಅವರು, ಜಗತ್ತಿನ ಏಕೈಕ ಪಿಡುಗು ಬಡತನ, ಅದನ್ನು ಹಿಂದುಳಿದ ಜಾತಿ ವರ್ಗಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಜನಪ್ರತಿನಿಧಿಗಳು ಇಂತಹ ಘಟನೆಗಳಿಗೆ ಕೂಡಲೇ ಸ್ಪಂದಿಸಬೇಕು. ಕಷ್ಟದಲ್ಲಿರುವ ಬುದ್ಧವ್ವ ಕುಟುಂಬಕ್ಕೆ ಸಾಂತ್ವನ ಹೇಳುವುದರ ಜೊತೆಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕು ಅಂತ ಹೇಳಿದರು. ಇಬ್ಬರು ಮಕ್ಕಳಿಗೆ ಸರ್ಕಾರದಿಂದ ಉಚಿತವಾಗಿ ಶಿಕ್ಷಣ ನೀಡಬೇಕು ಎಂದರು. ಕಷ್ಟದ ಜೀವನ ಸಾಗಿಸ್ತಾ ಇರುವ ಮಾಂಗ ಕುಟುಂಬದೊಂದಿಗೆ ನಾವು ಯಾವಾಗಲೂ ಇರ್ತೇವೆ ಅಂತ ಹೇಳಿದರು. ಮಗಳನ್ನ ಕಳೆದುಕೊಂಡ ಬುದ್ಧವ್ವ ಮತ್ತು ಭೀಮಶಾ ಮಾಂಗ್ ಅವರು ಕಣ್ಣೀರು ಹಾಕುತ್ತಾ ತಮ್ಮ ಅಳಲನ್ನು ತೋಡಿಕೊಂಡರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಅಂಬಣ್ಣ ರೇವೂರು, ಮೈಬೂಬ್ ಪಟೇಲ್ ಮತ್ತು ದತ್ತು ಹೇರೂರು, ಮಲಕಣ್ಣ ಹೇರೂರು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಒಂದು ಸೆಕೆಂಡ್ ಇರ್ರಿ, ಮುಖ ಕ್ಲಿಯರ್ ಆಗಿಲ್ಲ.
ಈಚೆ ಕಡೆದು ಬರ್ತೇನೆ ನೋಡೋಣ.
ನೀವು ಈಚೆ ಕಡೆ ಬರ್ರಿ ಅಲ್ಲ.
ಅದೇ ಬಿಸಿಲು.
ಅದೇ ಹೆಂಗೆ ಹೇಳೋ ಸರ್, ಅದು ತೋರಿ ಸರ್ ಹೆಂಗೆ.
ನಮಗೇನು ಮಕ್ಕಳು ಚಂದ ಇದ್ರಿ ಅಪ್ಪ.
ಸರ, ಅಪೆಂಡಸ್ ಇದು ಕಿಡ್ನಿದು ಬಾವಾಗಿ ಆಪ್ರೇಷನ್ ಆಗಿದೆ ಸರ್ ಬೆಂಗಳೂರಿನಲ್ಲಿ. ಬೆಂಗಳೂರಿನಿಂದ ಗುಲ್ಬರ್ಗಕ್ಕೆ ತಂದು ಜೆ ಜೆ ಹಾಸ್ಪಿಟಲ್ದಾಗ ಒಂದು 2 ದಿನ ಹಾಲು ಹಾಕಿದ್ರು ಸರ್. ಮೂರನೇ ದಿನಕ್ಕೆ ಅಫ್ಜಲ್ಪುರ ಹಾಸ್ಪಿಟಲ್ದಾಗ ಮೃತಪಟ್ಟರು ಸರ್. 3 ಗಂಟೆ, ರಾತ್ರಿ 3 ಗಂಟೆಗೆ.
ಅದಕ್ಕೆ 3-4 ಲಕ್ಷ ರೂಪಾಯಿ ಅವರು ಹಾಕಿದ್ದಾರೆ ಸರ್. ಮನೆದವರು ಪಾಪ ಆ ಕಡೆ ಈ ಕಡೆ ಚಂದಾಪಟ್ಟಿ ಮಾಡಿದ್ದಾರೆ. ಆ ಸಲುವಾಗಿ ನಮ್ಮ ಗ್ರಾಮಸ್ಥರ ಪರವಾಗಿ, ನನ್ನ ಪರವಾಗಿ 10,000 ರೂಪಾಯಿಯನ್ನು ಕೊಟ್ಟಿದ್ದೀನಿ. ಅವ್ರಿಗೆ ತುಂಬ ನಮಸ್ಕಾರಗಳು. ಈ ನಿರ್ಮಲಾ ಬಿಂಚ ಮಾಂಗ ಅತಿ ಬಡತನ ಇದ್ದ ಕಾಲಾಗ ನನ್ನ ವೈಯಕ್ತಿಕ 10,000 ರೂಪಾಯಿ ಚೆಕ್ಕನ್ನು ಗ್ರಾಮ ಪಂಚಾಯತಿ ಸದಸ್ಯನಾಗಿ 10,000 ರೂಪಾಯಿಯನ್ನು ಕೊಟ್ಟಿದ್ದೀನಿ. ಮತ್ತು ಇಂಥ ಬಡತನ ಪರಸ್ತ ಗರೀಬರರ ನಮ್ಮ ಶಾಸಕರು ಭೀ ಗಮನ ಹರಿಸಿಲ್ಲ ಮತ್ತು ಯಾರೂ ನಮ್ಮ ಪಂಚಾಯತಿ ಅಧ್ಯಕ್ಷರು ಗಮನ ಹರಿಸಿಲ್ಲ. ನಮ್ಮ ಮಾಜಿ ಸಚಿವರು ಮಾಲಿಕ ಗುತ್ತೇರ ಆದೇಶ ಮೇರೆಗೆ ನಾನು 10,000 ರೂಪಾಯಿ ಸ್ವತಃವನ್ನು ಚೆಕ್ಕು ಕೊಟ್ಟಿದ್ದೀನಿ. ಅತಿ ಬಡತನ ಇನ್ನೂ ಏನಾರಾದ್ರೂ ಭೀ ನಾನು ಹೆಲ್ಪ್ ಮಾಡ್ತೀನಿ. ಯಾರು ನಮ್ಮ ಸಚಿವರು, ಮಾಜಿ ಸಚಿವರು ಮಾಲಿಕ ಗುತ್ತೇರಿಗೆ ಮೊನ್ನೆ 2 ದಿನ ಆಚೆ ಕಡೆ ಹೋಗಿ ಭೇಟಿಯಾಗೀನಿ. ಅವರು 5 ಲಕ್ಷ CM ಫಂಡ್ನಾಗ ಇಸ್ಕೊಡ್ತೀನಿ ಅಂದ್ರೆ ಸರ್. 5ನೇ ತಾರೀಕಿಗೆ ಬಾ ಅಂದಾರ. ಆ ಡಾಕ್ಯುಮೆಂಟ್ಸ್ ಕೊಟ್ಟು ನಂದು ಏನದ ಕಳ್ಕಳಿ ವಿನಂತಿ, ಪಾಪ ಅನ್ಯಾಯ ಆಗ್ಯದ ಅವ್ರಿಗೆ, ಭಾಳ ಗರೀಬರು ಸರ್. ಅದ್ರ ಸಲುವಾಗಿ ನಾನು ಕೊಟ್ಟಿದ್ದೀನಿ ಸರ್. ಅವ್ರಿಗೆ ತುಂಬ ಧನ್ಯವಾದಗಳು ಸರ್.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಲತೀಫ್ ಪಟೇಲ್, ಗ್ರಾಮ ಪಂಚಾಯತಿ ಸದಸ್ಯರು ಸರ್.
ನಾವು ಸಿದ್ನೂರು ಗ್ರಾಮದಲ್ಲಿ ಒಂದು ಕುಟುಂಬದಲ್ಲಿ, ಬಡ ಕುಟುಂಬದಲ್ಲಿ ಅವರ ಮನೆಯವರಿಗೆ ಆರಾಮ್ ತಪ್ಪಿ ಕಿಡ್ನಿ ಸ್ಟೋನ್ ಬಂದು ಮತ್ತು ಕರುಳಿನ ಆಪರೇಷನ್ ಆಗಿ ಸುಮಾರು ತಿಂಗಳುಗಳ ಕಾಲ ಬೆಂಗಳೂರು, ಗುಲ್ಬರ್ಗ ಮತ್ತು ಅಫ್ಜಲ್ಪುರ ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ ಅವರು ಸಾಲ ಸೂಲ ಮಾಡಿ ಅವರಿಗೆ ಉಳಿಸ್ತಕ್ಕಂಥ ಪ್ರಯತ್ನ, ಸಾವು ಬದುಕಿನ ಮಧ್ಯೆ ಓಡಾಡತಕ್ಕಂಥ ಆ ಮಹಿಳೆಯನ್ನು ಉಳಿಸತಕ್ಕಂಥ ಪ್ರಯತ್ನ ಗ್ರಾಮ ಸದಸ್ಯರಾಗಿರ್ತಕ್ಕಂಥ ಲತೀಫ್ ಪಟೇಲ್ ಅವರು ಹಾಗೂ ಅವ್ರ ಮನೆಯವರು ಕೂಡ ಮಾಡಿದ್ದಾರೆ. ಅನಿವಾರ್ಯ ಕಾರಣದಿಂದಾಗಿ ದೇವರ ಒಂದು ಇದರಿಂದಾಗಿ ಅವರು ಮರಣ ಹೊಂದಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಒಳ್ಳೇದಾಗಲಿ, ಅವರ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರಾದ ಲತೀಫ್ ಪಟೇಲ್ ಅವರು ಇವತ್ತು ವೈಯಕ್ತಿಕವಾಗಿ ಅವರ ಗ್ರಾಮಸ್ಥರ ಪರವಾಗಿ 10,000 ರೂಪಾಯಿ ಚೆಕ್ ಕೊಟ್ಟಿದ್ದಾರೆ. ಅವರಿಗೆ ಮೊದಲು ನಾನು ಅಭಿನಂದನೆಗಳು ಹೇಳ್ತೀನಿ. ಮತ್ತು ಇನ್ನು ನಮ್ಮ ಸರ್ಕಾರದಲ್ಲಿ ಮತ್ತು ನಮ್ಮ ತಾಲೂಕಿನ ಶಾಸಕರಾಗಲಿ ಮತ್ತು ಅಧಿಕಾರಿಗಳಾಗಲಿ, ಇಲ್ಲಿನ ಒಂದು ಉಸ್ತುವಾರಿ ಸಚಿವರುಗಳಾಗಲಿ, ಇಂಥ ಬಡ ಕುಟುಂಬದಲ್ಲಿ ಇಂಥ ಅನ್ಯಾಯಗಳು ಆಗಿದ್ದಾವೆ. ಅನಾರೋಗ್ಯದಿಂದ ಬಳತಕ್ಕಂಥ ಕುಟುಂಬದಲ್ಲಿ ಅವರು ಸಾವು ನೋವಿನ ಮಧ್ಯೆಯಲ್ಲಿ ಅವರು ಸತ್ತವರು ಸತ್ತಿದ್ದಾರೆ. ಆದರೂ ಕೂಡ ಅವ್ರ ಕುಟುಂಬ ಇವತ್ತು ಸಾಲ ಸೂಲದಲ್ಲಿ ಸಾವು ನೋವಿನಲ್ಲಿದ್ದಾರೆ. ಇಂಥ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ದಾರೆ. ಅವರಿಗೆ ಒಂದು ಎಜುಕೇಷನಲ್ಲಿ, ಒಂದು ಶಿಕ್ಷಣದಲ್ಲಿ ಅವರಿಗೆ ಏನಾದರೂ ಸರ್ಕಾರ ಸಹಾಯ ಮಾಡಬೇಕು. ಮತ್ತು ಇಲ್ಲಿನ ಶಾಸಕರು CM ಫಂಡ್ನಲ್ಲಿ ಆಗಲಿ ಮತ್ತು ಪ್ರಧಾನಮಂತ್ರಿ ಫಂಡ್ನಲ್ಲಿ ಆಗಲಿ ಅವ್ರಿಗೆ ಏನಾದರೂ ಸಹಾಯಧನ ಮಾಡಿ ಅವರಿಗೆ ಒಂದು ಶಿಕ್ಷಣದಲ್ಲಿ ಮುಂದೆ ಬರ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸುದ್ದಿ ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೀನಿ.
ಹೆಸರು.
ಗುರುದೇವ್ ಪೂಜಾರಿ, ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಅಫ್ಜಲ್ಪುರ.